ಕಲ್ಲಂಗಡಿಗೆ ಬಣ್ಣ ಹಾಕ್ತಾರಂತ ಎಲ್ಲೆಡೆ ಒಂದು ಕಡೆ ಪ್ರಚಾರ ಆಗಿದೆ, ಅದು ಸುಳ್ಳು. ಅಕಸ್ಮಾತ್ ಏರ್ ತಗೊಂಡ್ರೆ ಅದು 24 ಗಂಟೆ ಒಳಗಡೆ ಕೊಳ್ತೋಗುತ್ತೆ. ಹಬ್ಬ ಆದಮೇಲೆ ಒಂದು ವಾರ ಫುಲ್ ವೀಕು ಎಲ್ಲ ಕಡೆ News, ಎಲ್ಲ ಜನಗಳೆಲ್ಲ ಬರೋದು, ಏನು ಈ ಥರ ಮೆಡಿಸನ್ ಹಾಕ್ತಾರಂತೆ, ಕಲರ್ ಹಾಕ್ತಾರಂತ. ಈಗ ಕಲ್ಲಂಗಡಿಗೆ ಬಣ್ಣ ಹಾಕ್ತಾರಂತ ಎಲ್ಲೆಡೆ ಒಂದು ಕಡೆ ಪ್ರಚಾರ ಆಗಿದೆ, ಅದು ಸುಳ್ಳು. ಯಾಕೆಂದರೆ ಯಾವುದೇ ಒಂದು ಹಣ್ಣಿಗೆ ಕಲರ್ನ ಹಾಕೋಕ್ಕೆ ಆಗಲ್ಲ. ಯಾಕೆಂದರೆ ಇದು ಪೂರ್ತಿ ಒಳಗಡೆ ಫುಲ್ಲು ಹಣ್ಣಿದೆ, ಒಂದು ಚೂರು ಏರ್ ತಗೊಳ್ಳಲ್ಲ. ಅಕಸ್ಮಾತ್ ಏರ್ ತಗೊಂಡ್ರೆ ಅದು 24 ಗಂಟೆ ಒಳಗಡೆ ಕೊಳ್ತೋಗುತ್ತೆ, ಇರೋದೇ ಇಲ್ಲ, ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಇದೇನಾದ್ರು ಕೊಳ್ತೋಗುತ್ತೆ ಅಂದರೆ ಒಂದು ಸೈಡಲ್ಲಿ ಬಿಸಿಲಿಗೆ ಚುಕ್ಕಿ ಬರುತ್ತೆ, ಅದು ಬತ್ತಾ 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 ಒಳಗಡೆ ಕೊಳ್ತೋಗುತ್ತೆ ಅದು ಪೂರ್ತಿ.
ಹಾಂ.
ಅದಾದಮೇಲೆ ಅದು ವೇಸ್ಟ್ ಆಗುತ್ತೆ, ಇನ್ನು ಬರೋಲ್ಲ.
ಹ್ಮ್
ಈ ಥರ ಸುದ್ದಿ ಹಬ್ಬಿಸ್ಬಿಟ್ಟು ನಾವು ಈಗ 3 ವರ್ಷದಿಂದ ಹಾಕ್ತಿದ್ದೋ, 2 ವರ್ಷ ಎಲ್ಲ ಪರವಾಗಿಲ್ಲ.
ಹ್ಮ್
ಈ ವರ್ಷ ಈ ಥರ ಸುದ್ದಿ ಹಬ್ಬಿಸ್ಬಿಟ್ಟು ನಮಗೆ ಫುಲ್ಲು ಸ್ವಲ್ಪ ತೊಂದರೆ ಇದೆ, ವ್ಯಾಪಾರದಿಂದ ಕಡಿಮೆ ಇದೆ, ಡೌನ್ ಇದೆ.
ಹ್ಮ್ ಹ್ಮ್.
ಏನಪ್ಪ ಅಂದರೆ ಈಗ ನಾವು ರೈತರು ಎಲ್ಲ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಅವರೆಲ್ಲ ಏನು ಮಾಡ್ತಾರೆ ಹೇಳಿ?
ವ್ಯಾಪಾರ ಯಾವಾಗಿಂದಲ್ಲ ಆಯ್ತು ಈ ಥರ?
ಈಗ ಶಿವರಾತ್ರಿ ಹಬ್ಬ ಆಗೋಕ್ಕಿಂತ ಮುಂಚೆ ಚೆನ್ನಾಗಿ ನಡೀತಿತ್ತು, ಹಬ್ಬದ ದಿನವೂ ಚೆನ್ನಾಗಿ ನಡೀತು. ಹಬ್ಬ ಆದಮೇಲೆ ಒಂದು ವಾರ ಫುಲ್ ವೀಕು ಎಲ್ಲ ಕಡೆ News, ಎಲ್ಲ ಜನಗಳೆಲ್ಲ ಬರೋದು, ಏನು ಈ ಥರ ಮೆಡಿಸನ್ ಹಾಕ್ತಾರಂತೆ, ಕಲರ್ ಹಾಕ್ತಾರಂತ. ನಾವು ಹೇಳ್ತಾ ಇದ್ದೀವಿ, ಯಾವುದನ್ನು ಯಾರು ಏನೂ ಹಾಕೋಕ್ಕಾಗಲ್ಲ, ಅದಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಹ್ಮ್
ಯಾಕೆಂದರೆ ಇದು ನ್ಯಾಚುರಲಾಗಿ ಬರೋದು, ಯಾರೂ ಆ ಥರ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ದೀವಿ.
ಒಂದು 24 ಅವರ್ಸ್ ಅದು ಇದಾಗ್ಬಿಡುತ್ತೆ. ಏನಾರು ಹಾಕೋದು ಕುಯ್ದೆ ಒಂಚೂರು ಓಪನ್ ಆದ್ರೂ.
ಕೆಟ್ಟೋಗ್ಬಿಡುತ್ತೆ, ಓಪನ್ ಆದರೆ ಕೆಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್.
ಹಣ್ಣಿಗೆ ಏರ್ ಒಂದೊಂದು ಟೈಮಲ್ಲಿ ನಾವೇ ಈಗ ಯಾಕೆಲ್ಲರೂ ಓಪನ್ ಹಾಕೊಡಿ ಅಂತಾರೆ ಹಣ್ಣು ತಗೊಂಡಾಗ, ಓಪನ್ ಹಾಕಿದಾಗ ಒಂದೊಂದು ಟೈಮಲ್ಲಿ ಚಾಕೆ ಶಾರ್ಪು ಹೋಗಲ್ಲ ಒಳಗಡೆ, ಅಷ್ಟು ಒಂದೊಂದು ಸಲ ಬಿಗಿರ್ತೇನೆ.
ಹಾಂ ಹಾಂ
ನಾವು ಹೇಳ್ತೀವಿ, ಯಾಕೆ ಈಗ ನೈಟ್ ತಗೊಂಡು ಹೋಗ್ತಾರೆ ಕೆಲವರು ಬೆಳಿಗ್ಗೆ ಕಟ್ ಮಾಡೋಕ್ಕೆ ಅಂತ. ನಾವು ಕೇಳ್ತೀವಿ ಅವ್ರನ್ನ, ಬೆಳಿಗ್ಗೆ ಕಟ್ ಮಾಡ್ತಾರೆ ಇವಾಗ ಕಟ್ ಮಾಡ್ತೀನಿ ಅಂತ ಕೇಳ್ತೀವಿ. ಬೆಳಿಗ್ಗೆ ಕಟ್ ಮಾಡ್ತೀನಿ ಅಂದರೆ ಅವ್ರಿಗೆ ನಾವು ಓಪನ್ ಹಾಕ್ಸಲ್ಲ, ಹೇಳ್ತೀವಿ ಅವ್ರಿಗೆ, ನೀವು ಬೆಳಿಗ್ಗೆ ಕಟ್ ಮಾಡ್ತೀನಿ ಅಂದರೆ ಹಣ್ಣು ಹೊರಗಲ್ಲ, ಡ್ಯಾಮೇಜ್ ಆಗಿಬಿಡುತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳ್ತೀವಿ.
ಹಾಂ
ಕೆಲವ್ರು ಹಂಗೆ ತಗೊಂಡು ಹೋಗ್ತಾರೆ, ಇನ್ನು ಕೆಲವರು ಓಪನ್ ಹಾಕ್ಸ್ಬಿಡ್ತಾರೆ. ನಾವು ಬೆಳಿಗ್ಗೆ ಕಟ್ ಮಾಡೋದಂತ ಅವ್ರಿಗೆ ಹೇಳ್ತೀವಿ ನಾವು, ನೀವು ಕಟ್ ಮಾಡ್ತೀರಲ್ವಾ, ಬೆಳಿಗ್ಗೆ ಕಟ್ ಮಾಡಿದ್ರೆ ನೀವು ಓಪನ್ ಹಾಕ್ಸ್ಬಾರ್ದಾಗಿತ್ತು, ಇವಾಗ ಓಪನ್ ಹಾಕ್ಸಿದಿರಲ್ವ ಅಂದರೆ ಈಗ ಓಪನ್ ಹಾಕ್ತೀವಲ್ಲ ಆ ಭಾಗನ ತೆಗೆದಿಡಿ, ಯಾಕೆಂದರೆ ಅವಾಗ ಅದು ಗಾಳಿ ಆಡುತ್ತಲ್ಲ, ಅದರಿಂದ ಸ್ಮೆಲ್ ಬರಲ್ಲ, ಅದರಿಂದ ಆಗ್ತದೆ ಸರ್.
ಹಾಂ ಹಾಂ. ಸ್ಮೆಲ್ ಬರಲ್ಲ. ಹ್ಮ್ ಹ್ಮ್. ಜನದ ಹೊಟ್ಟೆ ಮೇಲೆ ಹೊಡಿತಾವಲ್ಲ ವ್ಯಾಪಾರ.
ಅದೇನೇ ಈ ಥರ ಮಾಡಿ ವ್ಯಾಪಾರದವ್ರಿಗೆ ರೈತರಿಗೆ ಎಲ್ರಿಗೂ ತೊಂದರೆ ಮಾಡಿದ್ರೆ ಯಾರು ಎಲ್ಲ ಹೋಗ್ತಾರೆ ಹೇಳಿ?
ಹ್ಮ್.
ನಮ್ಮಂಥವ್ರು ಎಲ್ಲಾಗದ, ನಾವು ಓದಿಲ್ಲ ಏನಿಲ್ಲ, ನಮಗಿದೆ ಇದೇ ವ್ಯಾಪಾರ, ಇದೇ ಆಧಾರ.
ಇದೇ ನಿಮ್ಗೆ ಆಧಾರ. ಹಾಂ ಹಾಂ. ಈ ಥರ ಮಾಡೋದ್ರಿಂದ ನಿಮ್ಗೆ ತೊಂದರೆ ಆಗ್ತದೆ.
ತೊಂದರೆ ಆಗ್ತಿದೆ, ಮಾಡಬೇಡಿ.
ಆ ಥರ ಮಾಡಬೇಡಿ ಅಂತ ಕೇಳ್ಬೇಕು.
ನಾವು ಹೇಳೋದಷ್ಟೇ, ನಮಗೆ ಅಂತಲ್ಲ ಯಾರಿಗೆ ಆದರೂ ಅಷ್ಟೇ, ರೈತರಿಗೆ ಆಗಲಿ ವ್ಯಾಪಾರದವ್ರಿಗೆ ಆಗಲಿ ಯಾರಿಗೆ ಆದರೂ ಈ ಥರ ಮಾಡಬೇಡಿ.
ನೀವು ಎಲ್ಲಿಂದ ತರ್ತೀರಾ ಕಲ್ಲಂಗಡಿ ಹಣ್ಣುಗಳೆಲ್ಲ?
ನಾವಿದು ಯಡಿಯೂರು, ನಾಗಮಂಗ್ಲ ಮತ್ತು ತಮಿಳ್ನಾಡಿಂದನೂ ತರಿಸ್ತೀವಿ.
ತಮಿಳ್ನಾಡಿಂದ ತರ್ತೀರಾ? ನಿಮ್ಮ ಹೆಸರು?
ಪ್ರಮೋದ್ ಅಂತ.